Naanuhindu.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಕ್ಷರಾಕ್ಷರ ಸ್ವರೂಪಾಯ ಪರಾತ್ಪರತರಾಚ ದತ್ತ ಮುಕ್ತಿ ಪರಸ್ತೋತ್ರ dattatreya ನಮೋಸ್ತುತೆ. ಅಧ್ಯಾಯ 49. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವಿನ ತಂಗಿಯಾದ ರತ್ನಾಯಿಯು ಶ್ರೀ ಗುರುಗಳ ದರ್ಶನಕ್ಕೆ ಬರ್ತಾಳೆ. ಅವಳು ಪೂರ್ವಕರ್ಮದೋಷದಿಂದ ಕುಷ್ಠರೋಗಿಯಾಗಿರ್ತಾಳೆ. ಶ್ರೀ ಗುರುವಿಗೆ ರತ್ನಾಯಿಯು ಬಂದು ವಂದಿಸಿ, ಹೇ ಜಗದಾತ್ಮನೇ, ನೀನು ವಿಶ್ವವ್ಯಾಪಕನು, ಎಲ್ಲವನ್ನೂ ತಿಳಿದವನು, ನನ್ನ ಮೇಲೆ ಕರುಣೆ ತೋರು, ನಿನ್ನ ದರ್ಶನ ಮಾತ್ರದಿಂದ ಪಾವನ ಆಗಲು ಬಂದಿದ್ದೇನೆ ಎಂದು ಗುರುಚರಣಕ್ಕೆ ವಂದಿಸಿ ಪ್ರಾರ್ಥನೆ ಮಾಡ್ತಾಳೆ. ಶ್ರೀ ಗುರು, ನೀನು ಹಿಂದಿನ ಜನ್ಮದಲ್ಲಿ ಬಹಳ ಪಾಪ ಮಾಡಿದ್ದೀಯಾ, ಆದ್ದರಿಂದ ನೀನು ಮುಂದಿನ ಜನ್ಮದಲ್ಲಿ ಕೂಡ ಕುಷ್ಠರೋಗಿಯಾಗಿ ಭೋಗಿಸಬೇಕಾಗತ್ತೆ ಅಂತ ಹೇಳ್ತಾಳೆ. ರತ್ನಾಯಿಯು, ನನಗೆ ಇನ್ನು ಈ ಜನ್ಮವೇ ಸಾಕು, ಈಗ ಅನಂತ ಜನ್ಮಗಳನ್ನು ಧರಿಸಿ ಕಷ್ಟಪಟ್ಟಿದ್ದೇನೆ, ನಿನ್ನ ಚರಣ ದರ್ಶನವಾದ ಮೇಲೆ ನನ್ನ ಪಾಪ ಉಳಿಯುವುದೇ ಅಂತ ಕೇಳಿದಾಗ ಶ್ರೀ ಗುರು, ಪಾಪವಿನಾಶಿ ತೀರ್ಥದಲ್ಲಿ ಸ್ನಾನ ಮಾಡು ಅಂದರೆ ನಿನಗೆ ಕುಷ್ಠರೋಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಶ್ರೀ ಗುರುವಿನ ಆಜ್ಞೆಯಂತೆ ರತ್ನಾಯಿಯು ಪಾಪವಿನಾಶಿ ತೀರ್ಥದಲ್ಲಿ ಸ್ನಾನ ಮಾಡಿದ ಮೇಲೆ ಅವಳ ಕುಷ್ಠರೋಗ ಎಲ್ಲ ಮಾಯವಾಗುತ್ತೆ. ಮುಂದೆ ಅವಳು ಮಠದಲ್ಲೇ ಬಂದು ಇರಲಿಕ್ಕೆ ಶುರು ಮಾಡ್ತಾಳೆ. ಶ್ರೀ ಗುರು ತನ್ನ ಶಿಷ್ಯರಿಗೆ ಗಾಣಗಾಪುರ ಸ್ಥಾನ ಮಹಾತ್ಮೆಯನ್ನು ವಿವರವಾಗಿ ಹೇಳ್ತಾರೆ. ಭೀಮಾ ಅಮರಜ ನದಿಗಳ ಸಂಗಮವೇ ಗಂಗಾ ಯಮುನೆಗಳ ಸಂಗಮ ಅಂತ ತಿಳಿಬೇಕು. ಈ ಸ್ಥಳವೇ ಕಾಶಿಯಂತೆಯೂ ಮಹತ್ವವಾಗಿದೆ ಅಂತ ನಿರೂಪಿಸ್ತಾರೆ. ನಂತರ ಶ್ರೀ ಗುರು ಕೋಟಿ ತೀರ್ಥವನ್ನು ತೋರಿಸ್ತಾರೆ. ಶ್ರೀ ಗುರು ಗಾಣಗಾಪುರದಲ್ಲಿ ಇದ್ದು ಅದನ್ನು ಪುಣ್ಯಕ್ಷೇತ್ರವನ್ನಾಗಿ ಮಾರ್ಪಡಿಸ್ತಾರೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 49ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.